ಕೆಮ್ಮು ಎಷ್ಟೇ ಜಾಸ್ತಿಯಾಗಿರಲಿ, ಭಯಂಕರ ಕೆಮ್ಮು ಬರ್ತಾ ಇದ್ದರೂ ಕೂಡ ತಕ್ಷಣ ಕಡಿಮೆ ಮಾಡುತ್ತೆ ಈ ಒಂದು ಮನೆಮದ್ದು. ಈ ಒಂದು ಮನೆಮದ್ದನ್ನು ಮಾಡ್ತಾ ಬರೋದ್ರಿಂದ ಎದೆಯಲ್ಲಿ ಕಟ್ಟಿರುವಂಥ ಕಫವನ್ನು ಕಡಿಮೆ ಮಾಡುತ್ತೆ. ಕೆಮ್ಮು, ಶೀತ, ನೆಗಡಿ ತಕ್ಷಣದಲ್ಲೇ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಯಾವುದೇ ಒಂದು ಮೆಡಿಸನ್ಗೂ ಕಡಿಮೆ ಇಲ್ಲ ಈ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ಇನ್ನು ಎದೆಯಲ್ಲಿ ಕಟ್ಟಿರುವಂಥ ಕಫವನ್ನು ಕರಗಿಸುತ್ತೆ. ವಿಪರೀತವಾಗಿ ಶೀತ ನೆಗಡಿ ಹೆಚ್ಚಾದಾಗ ನಮಗೆ ಹೆಚ್ಚಾಗಿ ತಲೆನೋವು ಸಹ ಬರ್ತಾ ಇರತ್ತೆ. ಈ ರೀತಿ ಬರುವಂಥ ತಲೆನೋವನ್ನು ಕೂಡ ದೂರ ಮಾಡ್ಕೊಳ್ಳೋದಕ್ಕೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇನ್ನು ಶೀತ, ನೆಗಡಿ, ಕೆಮ್ಮು, ಕಫ ದೊಡ್ಡವರಿಗಾಗಿರ್ಬೋದು ಅಥವಾ ಮಕ್ಕಳಿಗಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಮನೆಮದ್ದನ್ನು ಬಳಸೋದ್ರಿಂದ ತುಂಬ ಬೇಗನೆ ರಿಲೀಫನ್ನು ನೀಡುತ್ತೆ. ತುಂಬ ಸರಳವಾಗಿ ಮಾಡ್ಕೊಳ್ಳೋದು, ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಹೋಗುತ್ತೆ. ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡಿ, ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲೇದಾಗಿ ನಾನಿಲ್ಲಿ ವೀಳ್ಯದೆಲೆನ ತೊಗೋತಾ ಇದ್ದೀನಿ. ನಾನಿಲ್ಲಿ ತುಂಬ ದೊಡ್ಡದಲ್ಲ, ಮೀಡಿಯಮ್ ಸೈಜಿನ ಎರಡು ವೀಳ್ಯದೆಲೆನ ತೊಗೋತಾ ಇದ್ದೀನಿ. ತುಂಬ ಬೇಗನೆ ತಗುಲುವಂತಹ ಶೀತ, ಕೆಮ್ಮು, ನೆಗಡಿ ಅಥವಾ ಎದೆಯಲ್ಲಿ ಕಟ್ಟಿರುವಂಥ ಕಫ ಆಗಿರ್ಬೋದು, ಅದನ್ನು ದೂರ ಮಾಡ್ಕೊಳ್ಳೋದಕ್ಕೆ ತುಂಬ ಒಳ್ಳೆಯದು. ಕೆಲವೊಮ್ಮೆ ಒಣ ಕೆಮ್ಮು ಹೆಚ್ಚಾಗಿ ನಮಗೆ ಹೊಟ್ಟೆ ನೋವು ಕೂಡ ಬರ್ತಾ ಇರುತ್ತೆ. ಈ ರೀತಿ ಕೆಮ್ಮಿನಿಂದ ಹೆಚ್ಚಾಗುವಂಥ ಹೊಟ್ಟೆ ನೋವನ್ನು ದೂರ ಮಾಡ್ಕೊಳ್ಳೋದಕ್ಕೆ ತುಂಬಾ ಒಳ್ಳೆಯದು ಈ ಒಂದು ವೀಳ್ಯದೆಲೆ. ನಂತರ ಇದರ ಜೊತೆಗೆ ನಾನಿಲ್ಲಿ ತುಳಸಿ ಎಲೆಗಳನ್ನು ತಗೋತಾ ಇದ್ದೀನಿ. ನೋಡಿ, ತುಳಸಿ ಎಲೆ ಕೂಡ ಅಷ್ಟೇ ತುಂಬ ಬೇಗನೆ ಹರಡುವಂಥ ಈ ಒಂದು ಶೀತ, ಕೆಮ್ಮು, ನೆಗಡಿಯನ್ನು ಕಡಿಮೆ ಮಾಡೋದಕ್ಕೆ ತುಂಬ ಒಳ್ಳೆಯದು. ತುಂಬ ಕೆಮ್ಮು ಹೆಚ್ಚಾಗ್ತಾ ಇರತ್ತೆ. ಕೆಲವೊಬ್ಬರಿಗೆ ವಿಪರೀತವಾಗಿ ಒಣ ಕೆಮ್ಮು ಹೆಚ್ಚಾಗ್ತಾ ಇರತ್ತೆ. ಕೆಮ್ಮಾಗಿರ್ಬೋದು ಅಥವಾ ವಿಪರೀತವಾಗಿ ಹೆಚ್ಚಾಗುವಂಥ ಒಣ ಕೆಮ್ಮನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ದೂರ ಮಾಡೋದಕ್ಕೆ ತುಂಬ ಒಳ್ಳೆಯದು. ಗಂಟ್ಲು ನೋವು ಹೆಚ್ಚಾಗ್ತಾ ಇರತ್ತೆ ಅಥವಾ ಗಂಟಲಿನಲ್ಲಿ ಇನ್ಫೆಕ್ಷನ್ ಆಗ್ತಾ ಇರತ್ತೆ, ಅದನ್ನು ದೂರ ಮಾಡಿ ಈ ಒಂದು ಕೆಮ್ಮು, ಶೀತ, ನೆಗಡಿಯನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ತುಳಸಿ ಎಲೆ ತುಂಬಾ ಒಳ್ಳೆಯದು. ನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು ಚಿಕ್ಕ ಪೀಸ್ ಆಗುವಷ್ಟು ಶುಂಠಿಯನ್ನು ತಗೋತಾ ಇದ್ದೀನಿ. ನೋಡಿ, ಮೇಲ್ಭಾಗದಲ್ಲಿ ಇರುವಂಥ ಸಿಪ್ಪೆಯನ್ನು ತೆಗೆದ್ಬಿಟ್ಟು ಒಂದು ಸತಿ ನೀಟಾಗಿ ತೊಳೆದು ನಂತರ ನಾನಿಲ್ಲಿ ಶುಂಠಿಯನ್ನು ತಗೋತಾ ಇದ್ದೀನಿ. ಇನ್ನು ಶುಂಠಿ ಕೂಡ ಅಷ್ಟೇ ತುಂಬ ಬೇಗನೆ ಹರಡುವಂತಹ ಈ ಒಂದು ಕೆಮ್ಮಾಗಿರ್ಬೋದು, ಶೀತ ಅಥವಾ ನೆಗಡಿಯನ್ನು ದೂರ ಮಾಡೋದಕ್ಕೆ ತುಂಬ ಒಳ್ಳೆಯದು. ಇದರ ಜೊತೆಗೆ ನಾನಿಲ್ಲಿ ಒಂದು ನಾಲ್ಕಾಗುವಷ್ಟು ಕಾಳುಮೆಣಸು, ಅದಕ್ಕಿಂತ ಜಾಸ್ತಿ ಬೇಕಾಗೋದಿಲ್ಲ, ಒಂದು ನಾಲ್ಕು ಕಾಳುಮೆಣಸನ್ನು ಸಹ ನಾನಿಲ್ಲಿ ತಗೋತಾ ಇದ್ದೀನಿ. ಇದನ್ನು ನೀವು ದೊಡ್ಡವ್ರಿಗೆ ಮಾಡ್ತಾ ಇದ್ದೀರಿ ಅಂದರೆ ನಾಲ್ಕನ್ನು ತಗೊಳ್ಳಿ, ಅಥವಾ ಚಿಕ್ಕ ಮಕ್ಕಳಿಗೆ ಅಂತಂದರೆ ಎರಡಾದರೆ ಸಾಕಾಗತ್ತೆ, ತುಂಬ ಖಾರ ಆಗುತ್ತೆ, ಅದಕ್ಕೋಸ್ಕರ ಚಿಕ್ಕ ಮಕ್ಕಳಿಗೆ ಎರಡನ್ನು ತಗೊಳ್ಳಿ. ದೊಡ್ಡವ್ರಿಗೆ ಮಾಡ್ಕೋತಾ ಇದ್ದೀವಿ ಅಂದರೆ ನಾಲ್ಕನ್ನು ತಗೊಳ್ಳಿ. ನಾನಿಲ್ಲಿ ಎರಡು ವೀಳ್ಯದೆಲೆನ ತೊಗೊಂಡಿದ್ದೀನಿ. ಅದೇ ರೀತಿಯಾಗಿ ಒಂದು ಚಿಕ್ಕ ಪೀಸಷ್ಟು ಶುಂಠಿ, ನಂತರ ಕಾಳುಮೆಣಸು, ನಂತರ ನಾನಿಲ್ಲಿ ಒಂದು ಆರರಿಂದ ಏಳು ಈ ಒಂದು ತುಳಸಿ ಎಲೆಗಳನ್ನು ನೋಡಿ, ಎಲೆಗಳನ್ನು ನೀಟಾಗಿ ಒಂದು ಸತಿ ತೊಳೆದ್ಬಿಟ್ಟು ನಂತರನೇ ತೊಗೋಬೇಕಾಗತ್ತೆ. ನಂತರ ಇದನ್ನೆಲ್ಲ ಕುಟ್ಟಿ ನಾವು ರಸವನ್ನು ತೆಕ್ಕೋಬೇಕು. ಅದಕ್ಕೋಸ್ಕರ ನಾನು ಎಲ್ಲವನ್ನು ಒಂದು ಸ್ಟೀಲ್ ಬೌಲಲ್ಲಿ ಹಾಕೋತಾ ಇದ್ದೀನಿ, ಅಥವಾ ಕುಟಾಣಿಲೇ ಹಾಕ್ಬಿಟ್ಟು ನೀವು ಇದನ್ನು ಕುಟ್ಕೋಬೋದು. ನಾನಿಲ್ಲಿ ಒಂದು ಬೌಲಲ್ಲಿ ಹಾಕ್ಬಿಟ್ಟು ಇದನ್ನು ಸಣ್ಣಗೆ ನೋಡಿ ಎಷ್ಟು ಸಾಧ್ಯನೋ ಅಷ್ಟು ರಸ ಬಿಡಬೇಕು, ಅದು ನೀರೇನು ಹಾಕಬಾರ್ದು. ಹಾಗೆಯೇ ಅದು ಫುಲ್ಲು ಕುಟ್ಟಿದಾಗ ಅದರದ್ದೇ ಒಂದು ರಸವನ್ನು ಇದು ಬಿಡ್ತಾ ಹೋಗುತ್ತೆ. ಸಣ್ಣಗೆ ಇದನ್ನು ಸಾಧ್ಯ ಆದಷ್ಟು ಸಣ್ಣಗೆ ಇದನ್ನು ಕುಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಕುಟ್ಟಿರುವಂಥ ಮಿಶ್ರಣವನ್ನು ಒಂದು ಬಟ್ಟೆ ಮೇಲ್ಗಡೆ ಹಾಕ್ಕೊಂಡು, ಶುದ್ಧವಾಗಿರುವಂಥ ಬಟ್ಟೆ ಮೇಲ್ಗಡೆ ಹಾಕ್ಕೊಂಡು ಅದರ ರಸವನ್ನು ನಾವು ತೆಕ್ಕೋಬೇಕಾಗತ್ತೆ. ನಾನು ಮೊದಲೇ ಹೇಳಿದಾಗೆ ಇದಕ್ಕೆ ಯಾವುದೇ ರೀತಿಯ ನೀರನ್ನು ಸೇರಿಸ್ಕೋಬಾರ್ದು. ಹಾಗೆಯೇ ಈ ಎಲೆಗಳಲ್ಲಿ ತುಳಸಿ ಎಲೆ, ಶುಂಠಿ ಮತ್ತು ವೀಳ್ಯದೆಲೆ ಏನಿರುತ್ತೆ ಅದನ್ನು ಕುಟ್ಟಿದಾಗ ಅದರದ್ದೇ ಆದಂಥ ಒಂದು ರಸ ಬರ್ತಾ ಹೋಗುತ್ತೆ. ಆ ರಸವನ್ನು ನಾವಿಲ್ಲಿ ತೆಕ್ಕೋಬೇಕಾಗತ್ತೆ. ಇನ್ನು ಕಾಳುಮೆಣಸನ್ನು ನೀವು ಕುಟ್ಟುವಂಥ ಸಮಯದಲ್ಲಿ ಕೂಡ ಹಾಕ್ಕೋಬೋದು, ಅಥವಾ ಪೌಡರನ್ನು ಹಾಕ್ತೀವಿ ಅಂದರೆ ಒಂದು ಚಿಟಿಕೆ ಆಗೋಷ್ಟು ಕಾಳುಮೆಣಸನ್ನು ಈ ರಸಕ್ಕೆ ಕೂಡ ನೀವು ಇಲ್ಲಿ ಸೇರಿಸ್ಕೋಬೋದು. ನಂತರ ಕೊನೆಯಲ್ಲಿ ನಾನು ಜೇನುತುಪ್ಪವನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ಒಂದು ಮಿಶ್ರಣಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಜೇನುತುಪ್ಪ ಸೇರಿಸ್ಕೊಳ್ಳೋದ್ರಿಂದನೂ ಕೂಡ ಇದು ಕೂಡ ಅಷ್ಟೇ, ಏನು ತುಂಬ ಬೇಗನೆ ಥಂಡಿ ಶೀತ ಹೆಚ್ಚಾಗಿ ಆಗ್ತಾ ಇರುತ್ತೆ, ಅದನ್ನು ದೂರ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಒಮ್ಮೆ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸಾಧ್ಯ ಆದಷ್ಟು ಶುದ್ಧವಾಗಿರುವಂಥ ಜೇನುತುಪ್ಪನ ತಗೊಳ್ಳಿ, ತುಂಬಾ ಒಳ್ಳೆಯದು. ನೋಡಿ, ಈ ಒಂದು ಮಿಶ್ರಣ ಈಗ ರೆಡಿಯಾಗಿದೆ. ಇದನ್ನು ನೀವು ಯಾವ ರೀತಿಯಾಗಿ ತಗೋಬೇಕು ಅಂದರೆ ಬೆಳಗ್ಗೆ ಒಂದು ಟೀ ಸ್ಪೂನು, ಸಂಜೆ ಸಮಯದಲ್ಲಿ ಒಂದು ಟೀ ಸ್ಪೂನಷ್ಟು, ದೊಡ್ಡೋರಾದರೆ ಒಂದೊಂದು ಟೀ ಸ್ಪೂನಷ್ಟು ತೊಗೊಳ್ಳಿ. ಇನ್ನು ಮಕ್ಕಳಿಗೆ ಕೊಡ್ತಾ ಇದ್ದೀವಿ ನಾವು ಅಂದರೆ ಬೆಳಗ್ಗೆ ಅರ್ಧ ಟೀ ಸ್ಪೂನು, ಮ ಸಂಜೆ ಸಮಯದಲ್ಲಿ ಅರ್ಧ ಟೀ ಸ್ಪೂನ್ ಆಗೋಷ್ಟು ಈ ಒಂದು ಮಿಶ್ರಣವನ್ನು ಕೊಡಿ. ಎರಡು ಅಥವಾ ಮೂರು ದಿನಗಳಲ್ಲೇ ವಿಪರೀತವಾಗಿ ಹೆಚ್ಚಾಗಿರುವಂಥ ಕೆಮ್ಮು, ಕಫ, ನೆಗಡಿಯನ್ನು ದೂರ ಮಾಡುತ್ತೆ. ಆ ಒಂದು ಕಫ ಹೆಚ್ಚಾಗಿ ಕಟ್ಟಿರುತ್ತಲ್ಲ, ಎದೆಯಲ್ಲಿ ಕಟ್ಟಿರುವಂಥ ಗಂಟಲಲ್ಲಿ ತುಂಬ ಉರಿ ಆಗ್ತಾ ಇರತ್ತೆ, ನೋವು ಆಗ್ತಾ ಇರತ್ತೆ. ಈ ರೀತಿ ನೋವು ಉರಿಯನ್ನು ದೂರ ಮಾಡುತ್ತೆ. ಕಟ್ಟಿರುವಂಥ ಕಫವನ್ನು ಕರಗಿಸೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಮನೆಮದ್ದು. ಇನ್ನು ನಾವಿಲ್ಲಿ ಬಳಸಿರುವಂಥ ಎಲ್ಲ ಪದಾರ್ಥಗಳು ಕೂಡ ತುಂಬ ನ್ಯಾಚುರಲ್ ಆಗಿ ತುಂಬಾ ಔಷಧಿಯ ಗುಣಗಳನ್ನು ಒಳಗೊಂಡಿರುವಂಥ ಪದಾರ್ಥಗಳೇ ಆಗಿರುತ್ತೆ. ಅದನ್ನು ಬಳಸ್ಕೊಳ್ಳೋದ್ರಿಂದ ಹಂಡ್ರೆಡ್ ಪರ್ಸೆಂಟಾಗಿ ನಮ್ಮ ಏನು ಹೆಚ್ಚಾಗಿರುವಂಥ ಕೆಮ್ಮು, ಕಫನ ದೂರ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಇನ್ನು ನಾನು ಮೊದಲೇ ಹೇಳಿದಾಗೆ ಇದನ್ನು ಮಕ್ಕಳಿಗೆ ಕೊಡ್ತೀವಿ ಅಂದರೆ ಬೆಳಗ್ಗೆ ಅರ್ಧ ಟೀ ಸ್ಪೂನು, ಸಂಜೆ ಸಮಯದಲ್ಲಿ ಅರ್ಧ ಟೀ ಸ್ಪೂನ್ ಕೊಡಿ. ದೊಡ್ಡವರಿಗೆ ಅಂತಂದರೆ ಒಂದೊಂದು ಟೀ ಸ್ಪೂನ್ ಆಗೋಷ್ಟು ತೊಗೊಳ್ಳಿ. ತುಂಬ ಚಿಕ್ಕ ಮಕ್ಕಳು, ತಿಂಗಳ ಮಕ್ಕಳು, ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಮಕ್ಕಳು ಅಂತಂದರೆ ಅಂಥ ಮಕ್ಕಳಿಗೆ ನೀವು ಒಂದು ವೀಳ್ಯದೆಲೆನ ತೊಗೊಳ್ಳಿ. ಅದಕ್ಕೆ ಮೇಲ್ಭಾಗದಲ್ಲಿ ಹರಳೆಣ್ಣೆಯನ್ನು ಸವರಬೇಕು. ಆ ಒಂದು ಹರಳೆಣ್ಣೆ ಸವರಿರುವಂಥ ಭಾಗವನ್ನು ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿರುವಂಥ ಆ ಒಂದು ವೀಳ್ಯದೆಲೆ ಏನಿರುತ್ತೆ ಅದನ್ನು ಮಗುವಿನ ಎದೆಯ ಭಾಗದಲ್ಲಿ, ಬೆನ್ನಿನ ಭಾಗದಲ್ಲಿ ಸ್ವಲ್ಪ ಸ್ವಲ್ಪ ಇಟ್ಬಿಟ್ಟು ಶಾಖವನ್ನು ಕೊಡಬೇಕು. ಈ ರೀತಿ ಕೊಡೋದ್ರಿಂದ ಕಟ್ಟಿರುವಂಥ ಕಫ ದೂರ ಆಗುತ್ತೆ, ಶೀತ ಕೆಮ್ಮು ತುಂಬ ಬೇಗನೆ ಕಡಿಮೆ ಆಗಲು ಹೆಲ್ಪ್ ಆಗುತ್ತೆ.
ಇನ್ನು ನಾವು ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಬಳಸಿರುವಂಥ ಎಲ್ಲ ಪದಾರ್ಥಗಳು ಕೂಡ ತುಂಬಾ ಔಷಧಿಯ ಗುಣಗಳನ್ನು, ವಿಪರೀತವಾಗಿ ಔಷಧಿಯ ಗುಣಗಳನ್ನು ಒಳಗೊಂಡಿರುವಂಥ ಪದಾರ್ಥಗಳು. ಅದರಲ್ಲೂ ಶೀತ, ಕೆಮ್ಮು, ನೆಗಡಿ, ಕಫವನ್ನು ದೂರ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಉಪಯುಕ್ತವಾಗುವಂಥ ಒಂದು ಪದಾರ್ಥಗಳು ಇವು ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಮಿಶ್ರ ಮಾಡಿ ನಾವು ಸೇವನೆ ಮಾಡೋದ್ರಿಂದ ಒಂದು ಅಥವಾ ಎರಡು ದಿನದಲ್ಲೇ ಹೆಚ್ಚಾಗಿರುವಂಥ ಶೀತ, ಕೆಮ್ಮು, ಕಫ, ನೆಗಡಿ ಎಲ್ಲವನ್ನು ದೂರ ಮಾಡ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ನೀವು ಕೂಡ ಈ ಒಂದು ಮನೆಮದ್ದನ್ನು ಒಮ್ಮೆ ಮಾಡಿ ನೋಡಿ, ಇದು ಹಂಡ್ರೆಡ್ ಪರ್ಸೆಂಟಾಗಿ ಎಫೆಕ್ಟಿವ್ ಆಗಿ ನಿಮಗೆ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ವಿಡಿಯೋನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.